ಮನೆಯಲ್ಲಿ ಮಕ್ಕಳಿಗೆ ಸುಲಭವಾಗಿ ಮಗ್ಗಿಗಳನ್ನು ಕಲಿಸುವ ವಿಧಾನ. ಮೊದಲಿಗೆ ಒಂದರಿಂದ ಹತ್ತು ಅಂಕಿಗಳನ್ನು ಬರೆಯಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇವಾಗ ನೆಕ್ಸ್ಟ್ ಸ್ಟೆಪ್, ಎರಡರ ಮಗ್ಗಿ ಬರಿಬೇಕಂದ್ರೆ ಒಂದಕ್ಕೆ ಒಂದನ್ನು ಕೂಡಿಸಬೇಕು, ಎರಡಕ್ಕೆ ಎರಡನ್ನು ಕೂಡಿಸಬೇಕು, ಮೂರಕ್ಕೆ ಮೂರನ್ನು ಕೂಡಿಸಬೇಕು, ನಾಲ್ಕಕ್ಕೆ ನಾಲ್ಕನ್ನು ಕೂಡಿಸಬೇಕು. ಅದೇ ರೀತಿ ಎಲ್ಲ ಅಂಕಿಗಳಿಗೆ ಅದೇ ಅಂಕಿಗಳನ್ನು ಕೂಡಿಸಿದ್ರೆ ಎರಡರ ಮಗ್ಗಿಯನ್ನು ಬರುತ್ತವೆ. ಒಂದು ಒಂದು ಎರಡು, ಎರಡು ಎರಡು ನಾಲ್ಕು, ಮೂರು ಮೂರು ಆರು, ನಾಲ್ಕು ನಾಲ್ಕು ಎಂಟು, ಐದು ಐದು ಹತ್ತು, ಆರು ಆರು ಹನ್ನೆರಡು, ಏಳು ಏಳು ಹದಿನಾಲ್ಕು, ಎಂಟು ಎಂಟು ಹದಿನಾರು, ಒಂಬತ್ತು ಒಂಬತ್ತು ಹದಿನೆಂಟು, ಹತ್ತು ಹತ್ತು ಇಪ್ಪತ್ತು. ಈಗ ಎರಡರ ಮಗ್ಗಿಗಳು ಬಂದಿರುತ್ತವೆ. ನೀವು ಒಂದು ರೀ ಒಂದು ಸಲ ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ಮೂರರ ಮಗ್ಗಿಗಳು ಬರೆಯುವ ವಿಧಾನ. ಒಂದು ಎರಡು ಕೂಡಿಸಬೇಕು. ಈ ಅಂಕಿಗಳನ್ನು ಎರಡರ ಮಗ್ಗಿಗಳ ಅಂಕಿಗಳೊಡನೆ ಕೂಡಿಸಬೇಕು. ಒಂದು ಎರಡು ಮೂರು, ಎರಡು ನಾಲ್ಕು ಆರು, ಮೂರು ಆರು ಒಂಬತ್ತು, ನಾಲ್ಕು ಎಂಟು ಹನ್ನೆರಡು, ಐದು ಹತ್ತು ಹದಿನೈದು, ಆರು ಹನ್ನೆರಡು ಹದಿನೆಂಟು, ಏಳು ಹದಿನಾಲ್ಕು ಇಪ್ಪತ್ತೊಂದು, ಎಂಟು ಹದಿನಾರು ಇಪ್ಪತ್ತ್ನಾಲ್ಕು, ಒಂಬತ್ತು ಹದಿನೆಂಟು ಇಪ್ಪತ್ತೇಳು, ಹತ್ತು ಇಪ್ಪತ್ತು ಮೂವತ್ತು. ಈಗ ಮೂರರ ಮಗ್ಗಿಗಳು ಬಂದಿರುತ್ತವೆ. ನೀವು ಒಂದ್ಸಲ ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನಾಲ್ಕರ ಮಗ್ಗಿಗಳನ್ನು ಬರೆಯುವ ವಿಧಾನ ಕಲಿಯೋಣ. ಈ ಒಂದರಿಂದ ಹತ್ತು ಅಂಕಿಗಳನ್ನು ಮೂರರ ಮಗ್ಗಿಗಳೊಡನೆ ಕೂಡಿಸಬೇಕು. ಎರಡರ ಮಗ್ಗಿಗಳನ್ನು ಒಂದರ ಮಗ್ಗಿಗಳೊಡನೆ ಕೂಡಿಸಬಾರದು. ಒಂದು ಮತ್ತು ಮೂರು ಅಷ್ಟೇ ಕೂಡಿಸಬೇಕು. ಎರಡರ ಮಗ್ಗಿಗಳನ್ನು ಕೂಡಿಸಬಾರದು. ಒಂದು ಮತ್ತು ಮೂರು ನಾಲ್ಕು, ಎರಡು ಆರು ಎಂಟು, ಮೂರು ಒಂಬತ್ತು ಹನ್ನೆರಡು, ನಾಲ್ಕು ಹನ್ನೆರಡು ಹದಿನಾರು, ಐದು ಹದಿನೈದು ಇಪ್ಪತ್ತು, ಆರು ಹದಿನೆಂಟು ಇಪ್ಪತ್ತ್ನಾಲ್ಕು, ಏಳು ಇಪ್ಪತ್ತೊಂದು ಇಪ್ಪತ್ತೆಂಟು, ಎಂಟು ಇಪ್ಪತ್ತ್ನಾಲ್ಕು ಮೂವತ್ತೆರಡು, ಒಂಬತ್ತು ಇಪ್ಪತ್ತೇಳು ಮೂವತ್ತಾರು, ಹತ್ತು ಮೂವತ್ತು ನಲವತ್ತು. ಇವಾಗ ನಾಲ್ಕರ ಮಗ್ಗಿಗಳು ಬಂದಿರುತ್ತವೆ. ಒಂದ್ಸಲ ನೀವು ಚೆಕ್ ಮಾಡಿಕೊಳ್ಬಹುದು. ಈಗ ಐದರ ಮಗ್ಗಿಗಳು ಬರೆಯುವ ವಿಧಾನ. ಈ ಒಂದರಿಂದ ಹತ್ತು ಅಂಕಿಗಳನ್ನು ನಾಲ್ಕರ ಮಗ್ಗಿಗಳೊಡನೆ ಕೂಡಿಸಬೇಕು. ಎರಡ ಎರಡರ ಮಗ್ಗಿಗಳನ್ನು ಕೂಡಿಸಬಾರದು. ಅದೇ ರೀತಿ ಮೂರರ ಮಗ್ಗಿಗಳನ್ನು ಕೂಡಿಸಬಾರದು. ಒಂದರಿಂದ ಹತ್ತು ಅಂಕಿಗಳನ್ನು ನಾಲ್ಕರ ಮಗ್ಗಿಗಳೊಡನೆ ಕೂಡಿಸಬೇಕು. ಈಗ ನೋಡೋಣ. ಒಂದು ನಾಲ್ಕು ಐದು, ಎರಡು ಎಂಟು ಹತ್ತು, ಮೂರು ಹನ್ನೆರಡು ಹದಿನೈದು, ನಾಲ್ಕು ಹದಿನಾರು ಇಪ್ಪತ್ತು, ಐದು ಇಪ್ಪತ್ತು ಇಪ್ಪತ್ತೈದು, ಆರು ಇಪ್ಪತ್ತ್ನಾಲ್ಕು ಮೂವತ್ತು, ಏಳು ಇಪ್ಪತ್ತೆಂಟು ಮೂವತ್ತೈದು, ಎಂಟು ಮೂವತ್ತೆರಡು ನಲವತ್ತು, ಒಂಬತ್ತು ಮೂವತ್ತಾರು ನಲವತ್ತೈದು, ಹತ್ತು ನಲವತ್ತು ಐವತ್ತು. ಈಗ ಐದರ ಮಗ್ಗಿಗಳು ಬಂದಿದ್ದವು. ನೀವು ಒಂದ್ಸಲ ಸರಿಯಾಗಿ ಇರುತ್ತವೆ ಇಲ್ಲವಂತ ಚೆಕ್ ಮಾಡಿಕೊಳ್ಬೋದು.
ಈಗ ಆರರ ಮಗ್ಗಿಗಳನ್ನು ಬರೆಯೋಣ. ಒಂದರಿಂದ ಹತ್ತು ಅಂಕಿಗಳನ್ನು ಐದರ ಮಗ್ಗಿಗಳೊಡನೆ ಕೂಡಿಸಬೇಕು. ಎರಡರ ಮಗ್ಗಿಗಳನ್ನು ಕೂಡಿಸಬಾರ್ದು, ಮೂರರ ಮಗ್ಗಿಗಳನ್ನು ಕೂಡಿಸಬಾರ್ದು, ಹಾಗೆ ನಾಲ್ಕರ ಮಗ್ಗಿಗಳನ್ನು ಕೂಡಿಸಬಾರ್ದು. ಒಂದು ಐದು ಆರು, ಎರಡು ಹತ್ತು ಹನ್ನೆರಡು, ಮೂರು ಹದಿನೈದು ಹದಿನೆಂಟು, ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು, ಐದು ಇಪ್ಪತ್ತೈದು ಮೂವತ್ತು, ಆರು ಮೂವತ್ತು ಮೂವತ್ತಾರು, ಏಳು ಮೂವತ್ತೈದು ನಲವತ್ತೆರಡು, ಎಂಟು ನಲವತ್ತು ನಲವತ್ತೆಂಟು, ಒಂಬತ್ತು ನಲವತ್ತೈದು ಐವತ್ನಾಲ್ಕು, ಹತ್ತು ಐವತ್ತು ಅರವತ್ತು. ಈಗ ಆರರ ಮಗ್ಗಿಗಳು ಬಂದವು. ಅದೇ ರೀತಿ ಏಳರ ಮಗ್ಗಿಗಳನ್ನು ನೋಡೋಣ. ಒಂದರಿಂದ ಹತ್ತು ಅಂಕಿಗಳನ್ನು ಆರರ ಮಗ್ಗಿಗಳೊಡನೆ ಕೂಡಿಸಬೇಕು. ಎರಡರ ಮಗ್ಗಿಗಳನ್ನು ಕೂಡಿಸಬಾರ್ದು, ಮೂರು ಮಗ್ಗಿಗಳನ್ನು ಕೂಡಿಸಬಾರ್ದು, ನಾಲ್ಕರ ಮಗ್ಗಿಗಳನ್ನು ಕೂಡಿಸಬಾರ್ದು, ಅದೇ ರೀತಿ ಐದರ ಮಗ್ಗಿಗಳನ್ನು ಕೂಡಿಸಬಾರ್ದು. ಒಂದು ಆರು ಏಳು, ಎರಡು ಹನ್ನೆರಡು ಹದಿನಾಲ್ಕು, ಮೂರು ಹದಿನೆಂಟು ಇಪ್ಪತ್ತೊಂದು, ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೆಂಟು, ಐದು ಮೂವತ್ತು ಮೂವತ್ತೈದು, ಆರು ಮೂವತ್ತಾರು ನಲವತ್ತೆರಡು, ಏಳು ನಲವತ್ತೆರಡು ನಲವತ್ತೊಂಬತ್ತು, ಎಂಟು ನಲವತ್ತೆಂಟು ಐವತ್ತಾರು, ಒಂಬತ್ತು ಐವತ್ನಾಲ್ಕು ಅರವತ್ತ್ಮೂರು, ಹತ್ತು ಅರವತ್ತು ಎಪ್ಪತ್ತು. ಏಳರ ಮಗ್ಗಿಗಳು ಮುಗಿದವು. ಈಗ ಎಂಟರ ಮಗ್ಗಿಗಳನ್ನು ನೋಡೋಣ. ಒಂದರಿಂದ ಹತ್ತು ಅಂಕಿಗಳನ್ನು ಏಳರ ಮಗ್ಗಿಗಳೊಡನೆ ಕೂಡಿಸಬೇಕು. ಒಂದರ ಒಂದು ಹತ್ತರ ಅಂಕಿಗಳಿಗೆ ಎರಡನ್ನು ಕೂಡಿಸಬಾರ್ದು, ಮೂರು ಮಗ್ಗಿ ಕೂಡಿಸಬಾರ್ದು, ನಾಲ್ಕು ಮಗ್ಗಿ ಕೂಡಿಸಬಾರ್ದು, ಐದರ ಮಗ್ಗಿ ಕೂಡಿಸಬಾರ್ದು, ಆರು ಮಗ್ಗಿ ಕೂಡಿಸಬಾರ್ದು. ಒಂದು ಏಳು ಎಂಟು, ಎರಡು ಹದಿನಾಲ್ಕು ಹದಿನಾರು, ಮೂರು ಇಪ್ಪತ್ತೊಂದು ಇಪ್ಪತ್ನಾಲ್ಕು, ನಾಲ್ಕು ಇಪ್ಪತ್ತೆಂಟು ಮೂವತ್ತೆರಡು, ಐದು ಮೂವತ್ತೈದು ನಲವತ್ತು, ಆರು ನಲವತ್ತೆರಡು ನಲವತ್ತೆಂಟು, ಏಳು ನಲವತ್ತೊಂಬತ್ತು ಐವತ್ತಾರು, ಎಂಟು ಐವತ್ತಾರು ಅರವತ್ನಾಲ್ಕು, ಒಂಬತ್ತು ಅರವತ್ತ್ಮೂರು ಎಪ್ಪತ್ತೆರಡು, ಹತ್ತು ಎಪ್ಪತ್ತು ಎಂಬತ್ತು. ಈಗ ಎಂಟರ ಮಗ್ಗಿಗಳು ಬಂದವು. ಅದೇ ರೀತಿ ಒಂಬತ್ತರ ಮಗ್ಗಿಗಳನ್ನು ಬರೆಯೋಣ. ಈ ಒಂದರಿಂದ ಹತ್ತು ಅಂಕಿಗಳನ್ನು ಎಂಟರ ಮಗ್ಗಿಗಳೊಡನೆ ಕೂಡಿಸಬೇಕು. ಒಂದರಿಂದ ಹತ್ತು ಅಂಕಿಗಳಿಗೆ ಎರಡರ ಮಗ್ಗಿಗಳು, ಮೂರರ ಮಗ್ಗಿಗಳು, ನಾಲ್ಕರ ಮಗ್ಗಿಗಳು, ಐದರ ಮಗ್ಗಿಗಳು, ಆರರ ಮಗ್ಗಿಗಳು, ಏಳರ ಮಗ್ಗಿಗಳು ಇವುಗಳನ್ನು ಕೂಡಿಸಬಾರದು. ಒಂದು ಎಂಟು ಒಂಬತ್ತು, ಎರಡು ಹದಿನಾರು ಹದಿನೆಂಟು, ಮೂರು ಇಪ್ಪತ್ನಾಲ್ಕು ಇಪ್ಪತ್ತೇಳು, ನಾಲ್ಕು ಮೂವತ್ತೆರಡು ಮೂವತ್ತಾರು, ಐದು ನಲವತ್ತು ನಲವತ್ತೈದು, ಆರು ನಲವತ್ತೆಂಟು ಐವತ್ನಾಲ್ಕು, ಏಳು ಐವತ್ತಾರು ಅರವತ್ತ್ಮೂರು, ಎಂಟು ಅರವತ್ತ್ನಾಲ್ಕು ಎಪ್ಪತ್ತೆರಡು, ಒಂಬತ್ತು ಎಪ್ಪತ್ತೆರಡು ಎಂಬತ್ತೊಂದು, ಹತ್ತು ಎಂಬತ್ತು ತೊಂಬತ್ತು.
ಈಗ ಒಂಬತ್ತರ ಮಗ್ಗಿಗಳು ಬಂದವು. ನೀವು ಒಂದ್ಸಲ ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ಹತ್ತರ ಮಗ್ಗಿಗಳನ್ನು ಬರೆಯೋಣ. ಒಂದರಿಂದ ಹತ್ತು ಅಂಕಿಗಳನ್ನು ಒಂಬತ್ತರ ಮಗ್ಗಿಗಳೊಡನೆ ಕೂಡಿಸಬೇಕು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟರ ಮಗ್ಗಿಗಳನ್ನು ಕೂಡಿಸಬಾರದು. ಒಂದು ಒಂಬತ್ತು ಹತ್ತು, ಎರಡು ಹದಿನೆಂಟು ಇಪ್ಪತ್ತು, ಮೂರು ಇಪ್ಪತ್ತೇಳು ಮೂವತ್ತು, ನಾಲ್ಕು ಮೂವತ್ತಾರು ನಲವತ್ತು, ಐದು ನಲವತ್ತೈದು ಐವತ್ತು, ಆರು ಐವತ್ನಾಲ್ಕು ಅರವತ್ತು, ಏಳು ಅರವತ್ತ್ಮೂರು ಎಪ್ಪತ್ತು, ಎಂಟು ಎಪ್ಪತ್ತೆರಡು ಎಂಬತ್ತು, ಒಂಬತ್ತು ಎಂಬತ್ತೊಂದು ತೊಂಬತ್ತು, ಹತ್ತು ತೊಂಬತ್ತು ನೂರು. ನೀವು ಇದೇ ರೀತಿ ಮುಂದಿನ ಎಲ್ಲ ಮಗ್ಗಿಗಳನ್ನು ಬರೆಯಬಹುದು. ಈ ವಿಧಾನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.